ಇವತ್ತಿನ ಈ ಒಂದು ವಿಡಿಯೋದಲ್ಲಿ ದೇಹಕ್ಕೆ ತಂಪಾಗಿಸುವಂಥ ಒಂದು ರೆಸಿಪಿನ ನೋಡೋಣ. ನಾನಿವತ್ತು ಮಾಡ್ತಾ ಇದ್ದೀನಿ ಬಾರ್ಲಿ ಗಂಜಿ. ಹೌದು ಸ್ನೇಹಿತರೆ, ದೇಹವನ್ನು ತುಂಬಾ ತಂಪಾಗಿಸುವಂತಹ ಜೊತೆಗೆ ಬಾಯಿಗೂ ಕೂಡ ಅಷ್ಟೇ ರುಚಿಯಾಗಿರುವಂಥ ಈ ಒಂದು ಬಾರ್ಲಿ ಗಂಜಿಯನ್ನು ನಾವು ಅದರಲ್ಲೂ ಈ ಒಂದು ಬೇಸಿಗೆಗಾಲದಲ್ಲಿ ಸೇವನೆ ಮಾಡೋದು ನಮ್ಮ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಬಾರ್ಲಿಯನ್ನು ತೊಗೊಂಡಿದ್ದೀನಿ. ಈ ಒಂದು ಬಾರ್ಲಿಯನ್ನು ಒಂದು ಎರಡರಿಂದ ಮೂರು ಬಾರಿ ಆದರೂ ನಾವು ಚೆನ್ನಾಗಿ ತೊಳ್ಕೊಳ್ಬೇಕು. ನೀವು ಬೇಕಿತ್ತು ಅಂದರೆ ಇದನ್ನು ರಾತ್ರಿ ನೆನೆಸಿಟ್ಟು ಕೂಡ ಬೆಳಗ್ಗೆ ಈ ರೀತಿ ಮಾಡ್ಕೊಳ್ಬೋದು. ಇಲ್ಲ ನಾವು ಒಮ್ಮೆಲೆ ಮಾಡ್ಕೊಳ್ತೀವಿ ಅಂದರೆ ಕುಕ್ಕರಲ್ಲಿ ಹಾಕಿ ನೀವು ಒಂದು ನಾಲ್ಕೈದು ವಿಷಲ್ ಕೂಗಿಸ್ಕೊಂಡ್ರೆ ತುಂಬ ಸಾಫ್ಟಾಗಿ ಬೆಂದ್ಕೊಳ್ಳುತ್ತೆ. ಇಲ್ಲ ನೆನೆಸಿರೋ ಅಂಥದ್ದಾದರೆ ನಿಮಗೆ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಬೆಂದ್ಬಿಡುತ್ತೆ ತುಂಬಾ ಚೆನ್ನಾಗಿ. ಇಲ್ಲ ತಕ್ಷಣದಲ್ಲೇ ಮಾಡ್ಕೊಳ್ತೀವಿ ಅಂದರೆ ಒಂದು ನಾಲ್ಕೈದು ವಿಷಲ್ ಕೂಗಿಸ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಕಪ್ಪು ಬಾರ್ಲಿಗೆ ಮೂರು ಅಳತೆಯಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಅಂದರೆ ಮೂರು ಪಟ್ಟು ನೀರನ್ನು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ವಿಜಲ್ ಕೂಗಿಸ್ಕೊಳ್ಬೇಕು. ನಾನಿಲ್ಲಿ ಒಂದು ಐದು ವಿಜಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಬೆಂದ್ಕೊಂಡಿದೆ. ಈ ಒಂದು ಬೇಯಿಸಿರೋವಂಥ ಬಾರ್ಲಿ ಏನಿತ್ತು ಅದರ ಗಂಜಿ ಏನು ಬರುತ್ತೆ, ಆ ಗಂಜಿ ಮತ್ತು ಬಾರ್ಲಿಯನ್ನು ನಾನಿಲ್ಲಿ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಬಾರ್ಲಿಯನ್ನು ಹಾಗೆ ನಾವು ಸೇವನೆ ಮಾಡಿದ್ರೆ ಅಷ್ಟು ರುಚಿ ಬರೋದಿಲ್ಲ, ಜೊತೆಗೆ ಅಷ್ಟು ನಮಗೆ ಅಗಿಯೋದಕ್ಕೂ ಆಗೋದಿಲ್ಲ. ಹಾಗಾಗಿ ಇದನ್ನು ನಾವು ಮಿಕ್ಸಿನಲ್ಲಿ ಹಾಕಿ ಒಂದು ಎರಡು ಮೂರು ರೌಂಡು ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ಮಿಕ್ಸಿನಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೀರೇನು ಹಾಕಬಾರ್ದು, ಹಾಗೇ ಇದನ್ನು ತರಿ ತರಿಯಾಗಿ ನಾವು ಮಿಕ್ಸಿ ಮಾಡಿಕೊಂಡ್ರೆ ನಾವು ಸಾಫ್ಟಾಗಿ ಅನ್ನ ಎಲ್ಲ ಮಾಡ್ಕೊಳ್ತೀವಲ್ಲ ಅದೇ ರೀತಿಯಾಗಿ ತುಂಬ ಮೆತ್ತು ಮೃದುವಾಗಿರುವಂಥ ಅನ್ನದ ರೀತಿ ಆಗಿಬಿಡತ್ತೆ ಇದು. ನೋಡಿ, ರುಬ್ಬಿರೋ ಅಂಥದ್ದನ್ನು ನಾನು ಆ ಗಂಜಿ ಏನು ಮೊದಲೇ ತೆಗೆದಿಟ್ಕೊಂಡಿದ್ದೆ ಅದರೊಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ರುಬ್ಬಿರುವಂಥ ಬಾರ್ಲಿ ಮತ್ತು ನಾವು ಮೊದಲೇ ಎತ್ತಿಟ್ಕೊಂಡಿರುವಂಥ ಗಂಜಿ ಎರಡನ್ನು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮಜ್ಜಿಗೆಯನ್ನು, ಅಂದರೆ ಗಟ್ಟಿ ಮಜ್ಜಿಗೆನೇ ಹಾಕ್ತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ಮೊಸರು ಸೇರಿಸ್ಕೊಳ್ಬೋದು, ಇಲ್ಲ ತುಂಬ ತೆಳುವಾಗಿರುವಂಥ ಮಜ್ಜಿಗೆ ಕೂಡ ಇಲ್ಲಿ ಸೇರಿಸ್ಕೊಳ್ಬೋದು. ನಾನು ನೀರೇನು ಹಾಕಿಲ್ಲ, ಮೊಸರನ್ನು ಹಾಗೇ ಮಿಕ್ಸಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿರುವಂಥ ಮಜ್ಜಿಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮಜ್ಜಿಗೆ ಜಾಸ್ತಿ ಹಾಕ್ಕೊಂಡು ಇನ್ನು ತೆಳು ಕೂಡ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಸ್ವಲ್ಪ ಗಟ್ಟಿನೂ ಇಲ್ಲ ತೆಳುವಾಗೂ ಇಲ್ಲ, ಆ ಹದದಲ್ಲಿ ಮಾಡ್ಕೊಂಡಿದ್ದೀನಿ. ಇನ್ನು ಈ ಕಡೆ ಅದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನಿಲ್ಲಿ ಒಗ್ಗರಣೆ ಸೌಟಿಗೆ ಸ್ವಲ್ಪ ಎಣ್ಣೆಯನ್ನು ಒನ್ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಬೇಕಾದರೆ ನೀವು ಹಾಕ್ಕೊಳ್ಬೋದು, ನಾನಿಲ್ಲಿ ತುಂಬ ಕಡಿಮೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಆನಂತರ ಎಣ್ಣೆ ಕಾಯ್ತಿದ್ದಂಗೆ ನಾನಿಲ್ಲಿ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಒಂದು ಎಸಳಾಗುವಷ್ಟು ಕರಿಬೇವಿನ ಎಲೆಗಳು. ಆನಂತರ ಖಾರಕ್ಕೆ ನೋಡಿಕೊಂಡು ನೀವು ಹಸಿಮೆಣಸನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಎರಡು ಹಸಿಮೆಣಸನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ತುರಿದಿರೋವಂಥ ಶುಂಠಿ ಅದನ್ನು ಕೂಡ ಈ ಸಮಯದಲ್ಲೇ ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ನೋಡಿ, ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಮ್ಮ ಒಗ್ಗರಣೆ ಅನ್ನೋಂಥದ್ದು ಕೂಡ ರೆಡಿಯಾಗಿದೆ.
ಇನ್ನು ಈ ರೀತಿ ಮಾಡಿರೋವಂಥ ಒಗ್ಗರಣೆಯನ್ನು ನಾವು ಮೊದಲೇ ಮಿಕ್ಸ್ ಮಾಡಿ ಇಟ್ಕೊಂಡಿರೋವಂಥ ಬಾರ್ಲಿ ಗಂಜಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಬರೀ ಉಪ್ಪು ಮತ್ತು ಮಜ್ಜಿಗೆ ಹಾಕ್ಬಿಟ್ಟು ಈ ಒಂದು ಬಾರ್ಲಿ ಗಂಜಿನ ಸೇವನೆ ಮಾಡ್ಬೋದು. ಆದರೆ ಈ ರೀತಿ ಒಗ್ಗರಣೆ ಹಾಕಿ ತಿಂದರೆ ಇನ್ನಷ್ಟು ರುಚಿಯಾಗಿರುತ್ತೆ. ಹಾಗಾಗಿ ನಂತರ ತುರಿದಿರೋವಂಥ ಸ್ವಲ್ಪ ಕ್ಯಾರೆಟ್ ತುರಿ, ನಂತರ ಕಟ್ ಮಾಡಿರೋವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಒಂದು ಒಳ್ಳೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ರುಚಿನೂ ತುಂಬಾ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನೋಡಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಕಾಣುತ್ತೆ, ನೋಡಿದ ತಕ್ಷಣ ತಿನ್ನಬೇಕು ಅನಿಸುತ್ತೆ. ನೋಡಿ, ಎಲ್ಲವನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು ನೀವು ಹಸಿಯಾಗಿರುವಂಥ ತರಕಾರಿಗಳನ್ನು ಇದರಲ್ಲಿ ಸೇರಿಸ್ಕೊಳ್ಬೋದು. ಬೇಕಿತ್ತು ಅಂದರೆ ದಾಳಿಂಬೆ ಹಣ್ಣನ್ನು ಸೇರಿಸ್ಕೊಳ್ಬೋದು, ಸೌತೆಕಾಯಿ ಸೇರಿಸ್ಕೊಳ್ಬೋದು. ಈ ರೀತಿ ಹಸಿಯಾಗಿ ತಿನ್ನುವಂಥ ತರಕಾರಿಗಳನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಇದರೊಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಸೇವನೆ ಮಾಡ್ಬೋದು. ಈ ಒಂದು ಬಾರ್ಲಿ ಗಂಜಿಯನ್ನು ಸೇವನೆ ಮಾಡೋದ್ರಿಂದ ಇಡೀ ದೇಹ ತಂಪಾಗತ್ತೆ, ಯಾರಿಗೆ body heat ಆಗಿರತ್ತೆ ತಕ್ಷಣದಲ್ಲೇ ಕಡಿಮೆ ಆಗುತ್ತೆ. ಜೊತೆಗೆ ಇದರ ರುಚಿ ಕೂಡ ಅದ್ಭುತವಾಗಿರುತ್ತೆ, ಹೊಟ್ಟೆ ಫುಲ್ಲು ತುಂಬತ್ತೆ ಅಂತಲೇ ಹೇಳ್ಬೋದು. ಇನ್ನು ಪದೇ ಪದೇ ಹೊಟ್ಟೆ ಹಸಿವು ಆಗೋದಿಲ್ಲ. ಜೊತೆಗೆ ತೂಕ ಇಳಿಸ್ಕೊಳ್ಳೋರಿಗೆ ತುಂಬಾ ಒಳ್ಳೆಯದು, ನಮ್ಮ ಮೂಳೆಗಳ ಆರೋಗ್ಯಕ್ಕೆ ಒಳ್ಳೆಯದು, ಜೀರ್ಣಕ್ರಿಯೆ ವೃದ್ಧಿ ಆಗುತ್ತೆ. ಇದರಲ್ಲಿ ಫೈಬರ್ ಇರುತ್ತೆ, ಮಿನರಲ್ಸ್ ಇರುತ್ತೆ. ಹಾಗಾಗಿ ಇದು ಮಲಬದ್ಧತೆಯ ಸಮಸ್ಯೆಯ ನಿವಾರಣೆಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಒಂದು ಬೇಸಿಗೆನಲ್ಲಿ ಈ ರೀತಿ ಒಂದು ತುಂಬ ತಂಪಾಗಿರುವಂಥ ಆಹಾರವನ್ನು ಸೇವನೆ ಮಾಡೋದ್ರಿಂದ ಬಾಡಿ ತಂಪಾಗಿರುತ್ತೆ, ಜೊತೆಗೆ heat ಕಡಿಮೆ ಆಗ್ತಾ ಹೋಗುತ್ತೆ. ಬಾಯಿ ಹುಣ್ಣು, ನಾಲಿಗೆ ಒಡೆಯುವಂಥದ್ದು, ತುಟಿ ಒಡೆಯುವಂಥದ್ದು ಈ ರೀತಿ ಆಗೋದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇಡೀ ದೇಹ ತಂಪಾಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇದ್ರೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.